ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಹೆಚ್ಚು ಶಾಸಕರ ಬೆಂಬಲ ಇಲ್ಲ. ಸಿದ್ದರಾಮಯ್ಯ ಹೇಳಿಕೆಗೆ ಸಿಟಿ ರವಿ ತಿರುಗೇಟು ಕೊಟ್ಟಿರೋದು. ಈ ಅಪಮಾನದಿಂದ ಡಿಕೆಶಿ ಹೇಗ್ ಸುಮ್ಮನಿರ್ತಾರೆ? ಡಿಕೆಶಿಗೆ ಶಾಸಕರ ಬೆಂಬಲವೇ ಇಲ್ಲ ಅಂತ ಹೇಳಿದ್ದಾರೆ. ನೂರ ಮೂವತ್ತಾರು ಶಾಸಕರು ಡಿಕೆ ಅಧ್ಯಕ್ಷತೆಯಲ್ಲಿ ಗೆದ್ದಿಲ್ವಾ? ಶಾಲಿನಲ್ಲಿ ಅಲ್ಲ, ಸಿಎಂ ಡೈರೆಕ್ಟ್ ಹೊಡೆದಿರೋದು. ಈ ರೀತಿಯಾಗಿ ಸಿಟಿ ರವಿ ಸಿಎಂ ಸಿದ್ದರಾಮಯ್ಯನವರಿಗೆ ತಿರುಗೇಟು ಕೊಟ್ಟಿದ್ದಾರೆ. ಡಿಕೆಶಿಗೆ ಶಾಸಕರ ಬೆಂಬಲವೇ ಇಲ್ಲ ಎಂದಿರುವ ಸಿಎಂ ಸಿದ್ದರಾಮಯ್ಯನವರಿಗೆ ಸಿಟಿ ರವಿ ಪ್ರಶ್ನೆ ಮಾಡಿರೋದು.
ಈ ಪರಿ ಅಪಮಾನ ಮಾಡಿಸ್ಕೊಂಡು ಹೆಂಗೆ ಸುಮ್ಮನಿರ್ತಾರೆ? ಅವರಿಗೆ ಶಾಸಕರ ಬೆಂಬಲನೇ ಇಲ್ಲ ಅಂತ ಹೇಳಿದ್ದಾರೆ. K P C C president ನೂರ ಮೂವತ್ತಾರು ಶಾಸಕರು ಅವರ ಲೀಡರ್ಶಿಪ್ಪಲ್ಲೇ ಗೆದ್ದಿದ್ವಿ ಅಂತ ಹೇಳ್ಕೊಳ್ಬೇಕಾದಂಥ ರಾಜ್ಯದ ಅಧ್ಯಕ್ಷರಿಗೆ ನಿಮ್ಮ ಬೆಂಬಲ ಇಲ್ಲ ಅಂದರೆ ಇದು ಶಾಲಲ್ಲಿ ಸುತ್ತು ಹೊಡೆಯೋದಲ್ಲ, ಹಂಗೆ ಹೊಡೆದಿರೋದು ಇದು. ಈಗ ನೀವು ಶಾಲಲ್ಲಿ ಸುತ್ತು ಹೊಡೆದ್ರೆ ಶಾಲಲ್ಲಿ ಸುತ್ತು ಹೊಡೆದ್ರು ಅಂತ ಹೇಳ್ಬೋದು, ಇದು ಹಂಗಲ್ಲ, ಡೈರೆಕ್ಟಾಗಿ ಹೊಡೆದಿರೋದು. ಅದನ್ನ ಡಿ ಕೆ ಶಿವಕುಮಾರರು ಸಹಿಸ್ಕೊಂಡ್ರೆ ಅವ್ರ ವ್ಯಕ್ತಿತ್ವಕ್ಕೆ ಅದು ಅಪಚಾರ ಆದಂಗೆ ಆಗುತ್ತೆ.
ಸಿದ್ದರಾಮಯ್ಯ ಹೇಳಿಕೆಗೆ ಸಿಟಿ ರವಿ ತಿರುಗೇಟು ಕೊಟ್ಟಿರೋದು. ಈ ಅಪಮಾನದಿಂದ ಡಿಕೆಶಿ ಹೇಗ್ ಸುಮ್ಮನಿರ್ತಾರೆ? ಡಿಕೆಶಿಗೆ ಶಾಸಕರ ಬೆಂಬಲವೇ ಇಲ್ಲ ಅಂತ ಹೇಳಿದ್ದಾರೆ. ನೂರ ಮೂವತ್ತಾರು ಶಾಸಕರು ಡಿಕೆ ಅಧ್ಯಕ್ಷತೆಯಲ್ಲಿ ಗೆದ್ದಿಲ್ವಾ? ಶಾಲಿನಲ್ಲಿ ಅಲ್ಲ, ಸಿಎಂ ಡೈರೆಕ್ಟ್ ಹೊಡೆದಿರೋದು. ಈ ರೀತಿಯಾಗಿ ಸಿಟಿ ರವಿ ಸಿಎಂ ಸಿದ್ದರಾಮಯ್ಯನವರಿಗೆ ತಿರುಗೇಟು ಕೊಟ್ಟಿದ್ದಾರೆ. ಡಿಕೆಶಿಗೆ ಶಾಸಕರ ಬೆಂಬಲವೇ ಇಲ್ಲ ಎಂದಿರುವ ಸಿಎಂ ಸಿದ್ದರಾಮಯ್ಯನವರಿಗೆ ಸಿಟಿ ರವಿ ಪ್ರಶ್ನೆ ಮಾಡಿರೋದು.
ಈ ಪರಿ ಅಪಮಾನ ಮಾಡಿಸ್ಕೊಂಡು ಹೆಂಗೆ ಸುಮ್ಮನಿರ್ತಾರೆ? ಅವರಿಗೆ ಶಾಸಕರ ಬೆಂಬಲನೇ ಇಲ್ಲ ಅಂತ ಹೇಳಿದ್ದಾರೆ. K P C C president ನೂರ ಮೂವತ್ತಾರು ಶಾಸಕರು ಅವರ ಲೀಡರ್ಶಿಪ್ಪಲ್ಲೇ ಗೆದ್ದಿದ್ವಿ ಅಂತ ಹೇಳ್ಕೊಳ್ಬೇಕಾದಂಥ ರಾಜ್ಯದ ಅಧ್ಯಕ್ಷರಿಗೆ ನಿಮ್ಮ ಬೆಂಬಲ ಇಲ್ಲ ಅಂದರೆ ಇದು ಶಾಲಲ್ಲಿ ಸುತ್ತು ಹೊಡೆಯೋದಲ್ಲ, ಹಂಗೆ ಹೊಡೆದಿರೋದು ಇದು. ಈಗ ನೀವು ಶಾಲಲ್ಲಿ ಸುತ್ತು ಹೊಡೆದ್ರೆ ಶಾಲಲ್ಲಿ ಸುತ್ತು ಹೊಡೆದ್ರು ಅಂತ ಹೇಳ್ಬೋದು, ಇದು ಹಂಗಲ್ಲ, ಡೈರೆಕ್ಟಾಗಿ ಹೊಡೆದಿರೋದು. ಅದನ್ನ ಡಿ ಕೆ ಶಿವಕುಮಾರರು ಸಹಿಸ್ಕೊಂಡ್ರೆ ಅವ್ರ ವ್ಯಕ್ತಿತ್ವಕ್ಕೆ ಅದು ಅಪಚಾರ ಆದಂಗೆ ಆಗುತ್ತೆ.
ಇದು Asianet news network ಪ್ರಸ್ತುತಿ.